ಮಿತ್ರರೇ, ಕಳೆದ ಸಂಚಿಕೆಯಲ್ಲಿ ನಾನು ಈ ಗೋರಹಿತ ಕೃಷಿ ಬಗ್ಗೆ ಮಾತಾಡುವಾಗ ಈ ಎಣ್ಣೆ ಹಿಂಡಿ ಒಂದು ಆಲ್ಟರ್ನೇಟಿವ್ ಸಿಸ್ಟಮ್ ನಾನು ಯೂಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದೆ. ಅದರದ್ದು ಕಾಸ್ಟು, ಬೆನಿಫಿಟ್ಸ್, ಎಕನಾಮಿಕ್ಸ್ ಎಲ್ಲ ನಿಮಗೆ ವಿವರಣೆ ಕೊಟ್ಟಿದ್ದೀನಿ. ಆದರೆ ನಮಗೆ ಒಂದು ಪ್ರಶ್ನೆ ಬಂತು, ಸರ್ ಇಷ್ಟೆಲ್ಲ ಮಾಡೋ ಬದಲು ನಾನು ಹಸುನೇ ಮಾಡ್ಕೋಬೋದಲ್ವಾ, ಹಸು ಮಾಡಬೇಕು ಅಂತ ಹೇಳಿದ್ದೀವಲ್ವಾ, ಸೊ ಹಸುವಿನ ನಮಗೆ ಬೆನಿಫಿಟ್ ಸಿಗುತ್ತಲ್ಲ, ಯಾಕೆ ನಾವು ಹಸು ಸಾಕೋದನ್ನು ಯೋಚನೆ ಮಾಡಬಾರ್ದು, ಇದನ್ನೇ ಯಾಕೆ ಮಾಡಬೇಕು, ಅಥವಾ ಅದನ್ನು ಯಾಕೆ ಬಿಡಬೇಕು, ಇದನ್ನೇ ಯಾಕೆ ಮಾಡಬೇಕು ಅನ್ನೋ ಕೆಲವು ಸಂದೇಹಗಳು ನಿಮ್ಮಲ್ಲಿ ಬಂದಿತ್ತು. ಕೆಲವರು ನನ್ನ ಯೂಟ್ಯೂಬ್ ಇದರಲ್ಲಿ ಕಮೆಂಟ್ಸಲ್ಲೂ ಕೇಳಿದ್ದೀರಾ, ನನಗೂ ಫೋನ್ ಮಾಡಿ ಕೇಳಿದ್ದೀರಾ. ಅದಕ್ಕೆ ತಕ್ಕಂತೆ ನಾನು ಇವಾಗ ಹಸು ಇದ್ದಾಗ ಏನು ಅಡ್ವಾಂಟೇಜು, ಹಸು ಇಲ್ಲದೇ ಇದ್ದಾಗ ಏನು ಅಡ್ವಾಂಟೇಜು, ಬೆನಿಫಿಟ್ಸ್ ಅದನ್ನು ನಿಮಗೆ ಸ್ವಲ್ಪ Vivara ಕೊಟ್ಬಿಡ್ತೀನಿ. ಅದನ್ನು ಕೇಳಿಸ್ಕೊಂಡು ನಾವು ಮುಂದುವರಿಯೋಣ. ಗೋರಹಿತ ಕೃಷಿ ಬಗ್ಗೆ ನಾವು ಮಾತಾಡ್ತಿರ್ಬೇಕಾದ್ರೆ ನಾನು ನಿಮ್ಗೆ ಏನು ಹೇಳಿದ್ದೆ ಅಂದರೆ, ನಾನು ಬೆಂಗಳೂರಿನಲ್ಲಿ ವಾಸಿಯಾಗಿರೋದ್ರಿಂದ ನನಗೆ ಇಲ್ಲಿ ಹಸುನ ತಂದು ಸಾಕೋಕ್ಕಾಗದೇ ಇರೋದ್ರಿಂದ ಪರ್ಯಾಯ ವ್ಯವಸ್ಥೆಯಾಗಿ ನಾನು ನನ್ನ ಸೂಕ್ಷ್ಮಜೀವಿಗಳಿಗೆ ಆಹಾರವಾಗಿಯೂ ನನ್ನ ಸಸ್ಯಗಳಿಗೆ ಪೋಷಕಾಂಶವಾಗಿಯೂ ಯಾವುದೋ ಒಂದು ವ್ಯವಸ್ಥೆ ಹುಡುಕಬೇಕು ಅಂತ ಯೋಚನೆ ಮಾಡಿ ಎಣ್ಣೆ ಹಿಂಡಿ ರಸವನ್ನು ದ್ರಾವಣವನ್ನಾಗಿ, ಎಣ್ಣೆ ಹಿಂಡಿ ಬೀಜವನ್ನು ತಂದು ಅದನ್ನು ದ್ರಾವಣವನ್ನಾಗಿ ಮಾಡಿ ಗಿಡದ ಬುಡಕ್ಕೆ ಸೇರಿಸೋ ಪ್ರಯತ್ನ ನಾನು ಕಳೆದ 7-8 ತಿಂಗಳಿಂದ ಮಾಡ್ತಾಯಿದ್ದೀನಿ. ಪ್ರತಿ 2-2.5 ತಿಂಗಳಿಗೆ ಒಂದು ಸತಿ ಮಾಡ್ತೀನಿ ನನ್ನ ಎರಡೂ ತೋಟಗಳಲ್ಲಿ. ಇದರಿಂದ ನನಗೆ ಒಳ್ಳೆ ರಿಸಲ್ಟ್ಸ್ ಬಂದಿದೆ ಅಂತ ನಾನು ನಿಮ್ಗೆ ಹೇಳ್ಕೊಂಡಿದ್ದೀನಿ. ನಿಮ್ಮ ಕಣ್ಣೆದುರಿಗೆ ನನ್ನ ಗಿಡಗಳು ಕಾಣ್ತಾ ಇದೆ. ಹಾಗಾದರೆ ನಾನು ಈ ಎಣ್ಣೆ ಹಿಂಡಿ ಮಾಡೋದ್ರಿಂದ ನನಗೇನು ಎಕನಾಮಿಕ್ಸ್ ಇದೆ, ನಾನು ಆಲ್ರೆಡಿ ಹೇಳ್ದಂಗೆ ನಾನು 50 kg ಎಣ್ಣೆ ಹಿಂಡಿ ತಂದು 1,500 ರೂಪಾಯಿ ಇನ್ವೆಸ್ಟ್ಮೆಂಟಲ್ಲಿ ನಾನು 3,000 ಲೀಟ್ರ್ ಮಾಡ್ತೀನಿ, 50 ಪೈಸೆ ಲೀಟ್ರಿಗೆ ಮಾಡ್ತೀನಿ. ಅದನ್ನು ಚಿಕ್ಕದಾಗಿ ತೋರಿಸ್ಬಿಡ್ತೀನಿ ನೋಡಿ. ನಾನೇನು ಮಾಡ್ತೀನಿ ಅಂದರೆ ಈ ಥರ ಎಣ್ಣೆ ಹಿಂಡಿಗಳು ತರ್ತೀನಿ. ಊಟಕ್ಕೆ ಬಳಸುವ ಎಣ್ಣೆ ಹಿಂಡಿಗಳು, ಊಟಕ್ಕೆ ಬಳಸಲಾರದ ಅದು ನಾನ್ ಎಡಿಬಲ್ ಎಣ್ಣೆ ಹಿಂಡಿಗಳು, ಇದೆಲ್ಲ ತರ್ತೀನಿ. ಮಿನಿಮಮ್ 5 ರಿಂದ 6 ಥರದ್ದಿರುತ್ತೆ. ತಂದು ಈ ಥರ ಚಿಕ್ಕ ಮಾಡಿಕೊಂಡು, ಇದು ನಿಮ್ಮ 200 ಲೀಟ್ರ್ ಡ್ರಮ್ ಅಂತ ಅಂದ್ಕೊಳ್ಳಿ. 200 ಲೀಟ್ರ್ ಡ್ರಮ್ಗೆ ನಾನು ಫಸ್ಟು 5 kg ಎಣ್ಣೆ ಹಿಂಡಿಗಳನ್ನು ಹಾಕಿ ಈ ರೀತಿ ತೊಳಸ್ತೀವಿ. ಇದನ್ನು ನಾವು ಮ್ಯಾಕ್ಸಿಮಮ್ ಒಂದು 5 ರಿಂದ 6 ಗಂಟೆ ಬಿಡ್ತೀವಿ, ಅಥವಾ ಸಂಜೆ ಹಾಕ್ಬಿಟ್ಟು ಸಂಜೆ ನೆನೆಸಿ ಬೆಳಗ್ಗೆ ಬಿಡ್ತೀವಿ, ಅಥವಾ ಬೆಳಗ್ಗೆ ಬಂದ ತಕ್ಷಣ ನೆನೆಸಿ ಸಂಜೆ ಮನೆಗೆ ಹೋಗೋಕೆ ಮುಂಚೆ ಇದನ್ನು ಗಿಡದ ಬುಡಕ್ಕೆ ಹಾಕ್ಬಿಟ್ಟು ಹೋಗ್ತೀವಿ. ಈ ಥರ ಮೊದಲನೇ ಸೈಕಲಲ್ಲಿ 5 kg ಹಿಂಡಿಯಿಂದ 200 ಲೀಟ್ರ್ ತಯಾರಾಯಿತು. ಎರಡನೇ ಸೈಕಲಲ್ಲಿ ಮತ್ತೆ 2 kg ಹಿಂಡಿಯಿಂದ 300 ಲೀಟ್ರ್, 200 ಲೀಟ್ರ್ ತಯಾರಾಯಿತು. ಮೂರನೇ ಸೈಕಲಲ್ಲಿ 3 kgಯಿಂದ ಹೀಗೆ 5 + 2 + 3 ಎಷ್ಟಾಯಿತು? 10 kg ಹಿಂಡಿಯಿಂದ ನಾನು 600 ಲೀಟ್ರ್ ತಯಾರು ಮಾಡಿದೆ. ಹಾಗಾಗಿ 50 kg ಹಿಂಡಿಯಿಂದ 3000 ಲೀಟ್ರ್ ತಯಾರು ಮಾಡಿದೆ. ಇದನ್ನು ಆಲ್ರೆಡಿ ನಾನು ನಿಮಗೆ ಹೇಳಿದ್ದೀನಿ. ಈ ಥರ ಮಾಡ್ತಾ ಹೋಗ್ತೀವಿ. ಇದನ್ನು ಮಾಡೋದ್ರಿಂದ ನನಗೆ ಸಾಕಷ್ಟು ಬೆನಿಫಿಟ್ ಇದೆ ಸ್ನೇಹಿತರೆ. ಯಾಕೆ ನಾನು ಬೆಂಗಳೂರಿಂದ ಬರುವಾಗ ಒಂದೇ ಸತಿ 100 kg 200 kg ಹಾಕೊಂಬಂದ್ಬಿಡ್ತೀನಿ. ಇದೇನು 6 ತಿಂಗಳು ಇಟ್ಟರು ಏನೂ ಆಗಲ್ಲ, ಸ್ಟೋರಲ್ಲಿ ಬಿದ್ದಿರುತ್ತೆ. ನಂಗೆ ಜನ ಯಾವಾಗ ಸಿಗ್ತಾರೋ ಅಥವಾ ನನಗೆ ಯಾವಾಗ ಇಲ್ಲಿ ಸಮಯ ಆಗುತ್ತೋ ಬರ್ತೀನಿ, ಡ್ರಮ್ಗಳಲ್ಲಿ ನೀರು ತುಂಬಿಸ್ಕೊಂತೀನಿ, ಹಾಕ್ತೀನಿ, ಗಿಡದ ಬುಡಕ್ಕೆ ಹಾಕ್ಬಿಟ್ಟು ಹೋಗ್ತೀವಿ. ನೋಡಿ, ಕಂಪ್ಲೀಟ್ಲಿ ಇಂಡಿಪೆಂಡೆಂಟ್.
ಯಾವುದೂ ಪ್ಲ್ಯಾನಿಂಗ್ ಬೇಕಾಗಲ್ಲ, ಲಾಸ್ಟ್ ತುಂಬ ಲೇಬರ್ ರಿಕ್ವೈರ್ಮೆಂಟ್ಸು ಬರಲ್ಲ. ಮೋಸ್ಟ್ ಇಂಪಾರ್ಟೆಂಟ್ಲಿ ಎಲ್ಲ ಬೆನಿಫಿಟ್ಟು ಸಿಗ್ತಾ ಇದೆಯಲ್ಲ. ನಾವೇನು ಗೋ ಗೋ ಹಸುವನ್ನು ಸಾಕಿ ಸಗಣಿ ಮತ್ತು ಗೋಮೂತ್ರದಿಂದ ಏನು ಮಾಡ್ಕೋತೀವಿ, ಆ ಎಲ್ಲ ಬೆನಿಫಿಟ್ಟು ಬಹಳ ಸುಲಭವಾಗಿ ನಮ್ಮ ಕನ್ವೀನಿಯನ್ಸಲ್ಲಿ ನಮ್ಮ ಗಿಡಗಳು ಮಾಡಿಕೊಡ್ಬೋದು. ನಾನು ಇನ್ನೂ ಹೇಳಬಲ್ಲೆ, ಗೋಮೂತ್ರದಿಂದ ಮಾಡಿದಂತಹ ಗೊಬ್ಬರಗಳಲ್ಲಿ ನಾವು ಕೆಲವೇ ಕೆಲವು ಪೋಷಕಾಂಶಗಳು ಮಾತ್ರ ಕೊಡೋಕ್ಕೆ ಸಾಧ್ಯ. ಆದರೆ ಎಣ್ಣೆ ಹಿಂಡಿನಲ್ಲಿ ಲಘು ಪೋಷಕಾಂಶಗಳು, ಸೂಕ್ಷ್ಮ ಪೋಷಕಾಂಶಗಳು, ಲೋಹಾಂಶಗಳು ಪ್ರತಿಯೊಂದು ಇರುತ್ತೆ. ಹಾಗಾಗಿ ಅದಕ್ಕಿಂತ ಉತ್ತಮವಾದ ಅಂದರೆ ಸಸ್ಯಗಳ ದೃಷ್ಟಿಯಲ್ಲಿ ಮತ್ತು ಸೂಕ್ಷ್ಮಜೀವಿಗಳಿಗೆ, ಈಗ ನಾನು ಗೋಮೂತ್ರದಲ್ಲಿ ಲಿಕ್ವಿಡ್ ತಯಾರು ಮಾಡಿ ಹಾಕಿದಾಗ ಸೂಕ್ಷ್ಮಜೀವಿಗಳಿಗೆ ಏನು ಆಹಾರ ಕೊಡ್ತಾ ಇದ್ದೀನಿ? ಡ್ರಮ್ಮಲ್ಲಿ ಹಾಕೋ ಕಡಲೆ ಹಿಟ್ಟು ಅಲ್ಲಿರೋ ತನಕ ಮಾತ್ರ ಸೂಕ್ಷ್ಮಜೀವಿಗೆ ಸಿಗುತ್ತೆ ಹೊರತು ಆ ಲಿಕ್ವಿಡ್ ತಂದು ಆ ಜೀವಾಮೃತ ತಂದು ನಾನು ಗಿಡದ ಬುಡಕ್ಕೆ ಹಾಕಿದಾಗ ಅಲ್ಲಿ ಊಟ ಮಾಡಿ ಮತ್ತೆ ನಾನು ಊಟ ರೆಡಿ ಮಾಡಬೇಕು, ಮಲ್ಚಿಂಗ್ ಮಾಡಬೇಕು, ಇನ್ನೊಂದಿನ ಬಯೋಮಸ್ ಕೊಡಬೇಕು. ಅಲ್ಲ, ಕೊಡ್ತೀವಿ ನಾವು, ಖಂಡಿತ ಕೊಡ್ತೀವಿ ಯಾರು ಸಾವಯವ ಕೃಷಿಕರು. ಅದೆಲ್ಲ ಮಾಡೋದಕ್ಕಿಂತ ನೇರವಾಗಿ ಸೂಕ್ಷ್ಮಜೀವಿಗಳಿಗೆ ಊಟ ಇಲ್ಲೇ ಸಿಕ್ಬಿಡ್ತಲ್ಲ, ಭಾಳ ಸುಲಭ ಆಯ್ತಲ್ವ ಸ್ನೇಹಿತರೆ. ಯಾವ ಬೇಕಾದ್ರೂ ತರ್ಬೋದು, ಯಾವ ಬೇಕಾದ್ರೂ ಮಾಡ್ಬೋದು, ಯಾವ ಡಿಪೆಂಡೆನ್ಸಿನೂ ಇಲ್ಲ. ನೋಡಿ, ಇದಕ್ಕಿಂತ ನೀವು ಹಸು ತರಬೇಕು, ಹಸು ಇಟ್ಕೋಬೇಕು ಅಂದಾಗ ಕೊಟ್ಟಿಗೆ ಕ್ಲೀನ್ ಮಾಡಬೇಕು, ಅದಕ್ಕೆ ಸ್ನಾನ ಮಾಡಿಸ್ಬೇಕು, ಮೇವು ಬೆಳ್ಕೊಂಬಂದು ಕುಯ್ಕೊಂಬಂದು ಹಾಕಬೇಕು, ಅದಕ್ಕೆ ಕಾಯಿಲೆ ಬರ್ದಂಗೆ ನೋಡ್ಕೋಬೇಕು. ಇವತ್ತು ಒಂದು ಹಸು ತರಬೇಕು ಅಂದರೆ 25-30 ಸಾವಿರ ರೂಪಾಯಿ. ಒಬ್ಬ ವ್ಯಕ್ತಿ ನನ್ನ ತೋಟದಲ್ಲಿದ್ದರೆ ದಿನಕ್ಕೆ 3 ರಿಂದ 4 ಗಂಟೆ, ಬೆಳಗ್ಗೆ ಒಂದು 2 ಗಂಟೆ, ಸಂಜೆ ಒಂದು 2 ಗಂಟೆ ಹಸು ಹಿಂದೆ ತಿರುಗಬೇಕು. ಆಮೇಲೆ ಅಪ್ಪಿ ತಪ್ಪಿ ನೀವೇನಾದ್ರು ತೋಟಕ್ಕೆ ಕರ್ಕೊಂಡೋಗಿ ಅಭ್ಯಾಸ ಮಾಡಿ ಬಿಟ್ಬಿಟ್ರೆ ಎಲ್ಲ ಡೈವರ್ಸಿಟಿನೂ ಹಾಳು ಮಾಡುತ್ತೆ. ಬೇಕಾಗಿದ್ದು ಬೇಡದೇ ಇರೋದು ಎಲ್ಲ ತಿನ್ನುತ್ತೆ, ಎಲ್ಲ ತುಳಿಯುತ್ತೆ, ಗಿಡಗಳೆಲ್ಲ ತುಳಿಯುತ್ತೆ. ನಾವು ನೋಡಿ ಮಲ್ಟಿ ಲೇಯರ್ ಮಲ್ಟಿ ಕ್ರಾಪಿಂಗ್ ಅಲ್ವಾ, ವರ್ಷ ಪೂರ್ತಿ ಏನಾರು ಒಂದು ಗಿಡ ಹಾಕ್ತಾನೆ ಇರ್ತೀವ. ಯಾರು ನಂಬಲಿ ನಾನು ನನ್ನ ಹಸು ಬಿಚ್ಕೊಂಡು ತೋಟದೊಳಗಡೆ ಹೊಟ್ಟೋಗ್ಬಿಟ್ಟು ಎಲ್ಲ ತುಳ್ಕೊಂಡು ತಿನ್ಕೊಂಡು ಬಂದರೆ ಮಾಡಿದ್ದೆಲ್ಲ ವ್ಯರ್ಥ. ಇದೆಲ್ಲ ಸಮಸ್ಯೆಗಳನ್ನ ನಾನು ಅನುಭವಿಸಿದ್ದೀನಿ ನಾನು ಹಸು ಇಟ್ಕೊಂಡಾಗ, ಅದಕ್ಕೆ ನಿಮ್ಗೆ ಹೇಳ್ತಿರೋದು. ಆಮೇಲೆ ಹಸು ಹೋಗಿ ಸುಮ್ಮನೆ ಮೇಯ್ಕೊಂಬರುತ್ತೆ, ಹಸು ಹೋಗಿ ತೋಟದಲ್ಲಿ ಮೇಯ್ದ್ರೆ ಏನಾಗುತ್ತೆ, ಮತ್ತು ಏಕದಳ ಹುಲ್ಲಿನ ಜಾತಿ ಸಸ್ಯಗಳೇ ಜಾಸ್ತಿ ಬೆಳೆಯುತ್ತೆ, ದ್ವಿದಳ ಡೈವರ್ಸಿಟಿ ಅಂತ ಹೇಳ್ತೀವಲ್ಲ ಕಳೆನಲ್ಲಿ, ಅದು ಯಾವುದು ಬರೋದೇ ಇಲ್ಲ. ನನಗೆ ಯಾವ ಬೆನಿಫಿಟ್ಟು ಕಾಣ್ತಿಲ್ಲ ಹಸು ಸಾಕೋದ್ರಿಂದ. ತಿಂಗಳಿಗೆ ಒಂದು 25-30 ಸಾವಿರ ಖರ್ಚು, ಅದಕ್ಕೆ ಹುಷಾರಿಲ್ಲ, ಅದಕ್ಕೆ ಊಟ, ಅದಕ್ಕೆ ತಿಂಡಿ, ವೆಟರ್ನರಿ ಡಾಕ್ಟರ್ ನಾನು ಕೇಳಿದಾಗ ಬರಲ್ಲ, ಯಾವಾಗಲೂ ಬರ್ತಾನೆ, ಅವ್ರಿಗೆ ಇಂಜೆಕ್ಷನ್ ಅವ್ರು ಕೊಡೋ ಫೀಸ್ ಕೊಡಬೇಕು, ಕೆಲಸದವ್ನು ಅದ್ರ ಮುಂದೆ ನಿಂತ್ಕೊಂತಾನೆ, ಕೊಟ್ಟಿಗೆ ಕ್ಲೀನ್ ಮಾಡಿರಲ್ಲ, ಮೈ ತೊಳೆದಿರಲ್ಲ, ನಾನು ಬಂದಾಗೆಲ್ಲ ನೋಡ್ತೇನೆ, ನನಗೆ ಬೇಜಾರಾಗುತ್ತೆ. ಮಲ್ಲೇಶ್ವರ ಮನೇಲಿ ಮಲಗಿದ್ದು ನಂಗೆ ಅದೇ ಯೋಚನೆ, ನನ್ನ ಹಸುಗೆ ನೀರು ಕುಡಿಸಿದಾನ ಇಲ್ವಾ, ಸ್ನಾನ ಮಾಡಿಸಿದಾನ ಇಲ್ವಾ, ಯಾವ ಥರ ಮೇವು ಕೊಟ್ಟಿದ್ದಾನೋ, ಎಲ್ಲಿ ಕಟ್ಟಾಕೋಗಿ ಮಲ್ಕೊಂಡಿದ್ದಾನೋ, ಎಲ್ಲಿ ಸುತ್ತಾಕೊಂಡಿದೆಯೋ, ಎಲ್ಲಿ ಬಿಚ್ಕೊಂಡೋಗಿ ನನ್ನ ಮನೆ ಹಾಕಿದ ಗಿಡಗಳೆಲ್ಲ ತುಳ್ದಾಕೊಂಡು ತಿಂದಾಕೊಂಡು ಬಂದಿರುತ್ತೋ, ಎಲ್ಲ ಸಮಸ್ಯೆಗಳು ಮಿತ್ರರೇ. ಅದಕ್ಕೆ ನೋಡಿ ನಾನು ಹೇಳ್ತೀನಿ, ಇದುವರೆಗೂ ನೀವು ನನ್ನ ತೋಟ ನೋಡಿದ್ದೀರಾ, 1 ಲೀಟ್ರ್ ಗಂಜಲ ಯೂಸ್ ಮಾಡಿಲ್ಲ, 32 ತಿಂಗಳು ತೋಟ ಆಯಿತಾ. ಹೇಗಾಗಿದೆ ನಂದು? ಹಾಗಾದರೆ ನನ್ನ ಮಣ್ಣು ಉದ್ಧಾರ ಆಗಿಲ್ವಾ? ಸಾರಜನಕ ಕೊಟ್ಟಿಲ್ವಾ? ಸೂಕ್ಷ್ಮಜೀವಿಗಳನ್ನ ಇಂಡಕ್ಟ್ ಮಾಡಿಲ್ವಾ? ಸೂಕ್ಷ್ಮಜೀವಿಗಳಿಗೆ ಆಹಾರ ಕೊಟ್ಟಿಲ್ವಾ? ಏನಾಗಿದೆ? ಯಾಕೆ ನಾವು ಕನ್ವೆನ್ಷನಲ್ ಸಿಸ್ಟಮ್ಗೆ ಜೊತಾಕಬೇಕು? ಹಾಗಂಗಿದ್ರೆ ಮಾಡೋಣ, ಕಾಲು ಸರಪಳಿ ಹಾಕೊಳ್ಳೋದು ಬೇಡ. ಹಾಗಾಗಿ ನಿಮ್ಗೆ ಯಾವ್ದು ಅನುಕೂಲ ಇದೆಯೋ ಅದನ್ನು ಮಾಡ್ಕೊಳ್ಳಿ. ನಿಮ್ಮದು ಕೃಷಿ ನಿಮಗೆ ಸಂತೋಷ ಕೊಡಬೇಕು, ಆನಂದ ಕೊಡಬೇಕು. ಪುಕುವಕ ಏನು ಹೇಳಿದ್ದಾರೆ? ನಗು ನಗುತ್ತಾ, ನಲಿ ನಲಿಯುತ್ತಾ, ಹಾಡು ಹೇಳುತ್ತಾ, ಪ್ರಕೃತಿಯೊಡನೆ ಆಟವಾಡುತ್ತಾ ಕೃಷಿ ಮಾಡು ಅಂತ ಹೇಳಿದ್ದಾರೆ.
ಆ ನಿಜವಾಗ್ಲೂ ಫುಕುವೋಕರ ಕನಸಿನ ಕೃಷಿ, ನೈಸರ್ಗಿಕ ಕೃಷಿ ನಾವು ಮಾಡ್ತಿದ್ದೀವಾ? ಬೇಡದಿರೋದೆಲ್ಲ ಖಾಲಿ ಕಟ್ಕೊಂಡು ಒದ್ದಾಡ್ತಾ ಇಲ್ವಾ? ಯಾವತ್ತು ನಗ್ತಾ ನಗ್ತಾ ಓಡಾಡಿದ್ದೀವಿ ನಮ್ಮ ತೋಟದಲ್ಲಿ? ಯಾವತ್ತು ಹಾಡು ಹೇಳ್ಕೊಂಡು ಓಡಾಡ್ತೀವಿ ತೋಟದಲ್ಲಿ? ಯಾವಾಗಲೂ ಬರೀ ಪ್ರಾಣಿಗಳದ್ದೇ ಯೋಚನೆ. ಅವ್ನು ಬಂದಿಲ್ಲ, ಇವ್ನು ಬಂದಿಲ್ಲ, ಬೆಲ್ಲ ಸಿಕ್ಕಿಲ್ಲ, ಕಡಲೆ ಹಿಟ್ಟು ಸಿಕ್ಕಿಲ್ಲ, ಡ್ರಮ್ ಸಿಕ್ಕಿಲ್ಲ, ಲೇಬರ್ ಬಂದಿಲ್ಲ, ಕಳ್ತೋಯ್ತು, 8 ದಿವಸ ಆಯಿತು, 10 ದಿವಸ ಆಯಿತು, ಜೀವಾಮೃತ ಹಾಕಿಲ್ಲ. ಇದೇ ಯೋಚನೆಯಲ್ಲೇ ಮುಳುಗೋಬೇಕು ಅದೇ ಅದೇ ಜೀವಮಾನ ಪೂರ್ತಿ. ನಮಗೂ ಸ್ವತಂತ್ರ ಬೇಡವಾ? ಹಾಗಾಗಿ ದಯವಿಟ್ಟು ಯಾವುದೋ ಒಂದು ಮಾದರಿ ಯಾವುದೋ ಕಾಲದಲ್ಲಿ ಅಪ್ಲೈ ಆಗಿರ್ಬೋದು, ಅದನ್ನು ಸದಾಕಾಲ ಅಪ್ಲೈ ಆಗುತ್ತೆ ಅನ್ನೋ ಒಂದು ಕಲ್ಪನೆಯಲ್ಲಿ ಇರೋದು ಬೇಡ. ಇವತ್ತಿನ ಪರಿಸ್ಥಿತಿಗೆ ಅನುಗುಣವಾಗಿ, ಇವತ್ತಿನ ಅನುಕೂಲ ಅನಾನುಕೂಲತೆಗಳಿಗಾಗಿ ನಾವು ಧೈರ್ಯವಾಗಿ ಗೋರಹಿತ ಕೃಷಿ ಮಾಡ್ಬೋದು. 1 ಲೀಟ್ರ್ ಗಂಜಲ ಉಪಯೋಗಿಸ್ತಲೇ ನಾನು ಈ ತೋಟ ಕಟ್ಟಿದ್ದೀನಿ, ಮಾಡ್ತಿದ್ದೀನಿ. ನನ್ನ ತೋಟ ಇನ್ನೂ ಸಮೃದ್ಧ ಆಗುತ್ತೆ ಅಂತ ನನಗೆ ಗೊತ್ತು. ಅದಕ್ಕೆ ಏನೇನು ಬೇಕು ಎಲ್ಲ ಮಾಡಿದ್ದೀನಿ, ನೀವು ನೋಡಿದ್ದೀರಾ. 4000ಕ್ಕೂ ಹೆಚ್ಚು ಗ್ಲಿರಿಸೀಡಿಯಾ ಗಿಡಗಳನ್ನು ಹಾಕೊಂಡಿದ್ದೀನಿ. ಯಾಕೆ ಹಾಕೊಂಡಿದ್ದೀನಿ? ಕೆ ಜಿಗಟ್ಟಲೆ ಹಿಂಡಿ ತನ್ನ ಕರಗಿಸಿ ಹಾಕ್ತಾ ಇದ್ದೀನಿ. ಯಾಕೆ ಹಾಕ್ತಾ ಇದ್ದೀನಿ? ಅರ್ಥ ಮಾಡ್ಕೊಳ್ಳಿ. ನಾವು ಸಂಕೋಲೆಗಳನ್ನು ಬಿಡಿಸ್ಕೋಬೇಕು. ಯಾವತ್ತು ಯಾರೋ ಹೇಳಿದ ಸಿದ್ಧಾಂತಗಳು ಎಲ್ಲ ದಿವಸನೂ ಎಲ್ಲ ಕಾಲಕ್ಕೂ ಅನುಗುಣ ಆಗಲ್ಲ. ಇದನ್ನು ಅರ್ಥ ಮಾಡ್ಕೋತೀರ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಯಾವುದು ಸಾಧ್ಯವೋ ಅದನ್ನು ಮಾಡೋಣ, ಸಾಧ್ಯವಾಗದೇ ಇರೋದನ್ನ ಬಿಡ್ತಾ ಬರೋಣ. ಜಸ್ಟ್ because ಅಲ್ಲೇನೋ ಬರೆದಿದ್ದಾರೆ ಅಂತ ನಾವು ಅಲ್ಲಿ ಹಾಕೊಳ್ಳೋಕ್ಕಾಗಲ್ಲ. ನಮ್ಮದೇ ಫ್ರೇಮ್ ವರ್ಕ್ ಹಾಕ್ಕೊಂಡು ನಮ್ಮ ತೋಟವನ್ನು ನಾವು ಕಾಪಾಡ್ಕೊಳ್ಳೋಣ. ಫುಕುವೋಕನ್ ಥರ ಹಾಡು ಹೇಳ್ತಾ, ನಗುತ್ತಾ, ಕುಣಿಯುತ್ತಾ ನಮ್ಮ ಕೃಷಿ ಮಾಡೋಣ.